ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಹುಳಿ ಹುಳಿಯಾಗಿ ಮತ್ತು ಖಾರ ಖಾರ ಆಗಿರುವಂಥ ಟೊಮ್ಯಾಟೊ ಚಟ್ನಿ ನೋಡ್ರಿ. ಹಾಗಾದ್ರೆ ಈ ಟೊಮ್ಯಾಟೊ ಚಟ್ನಿ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನೋಡ್ರಿ, ನಾವಿಲ್ಲಿ ಅರ್ಧ ಕೆಜಿ ಟೊಮ್ಯಾಟೊ ತೊಗೊಂಡೀವ್ರಿ. ಇದನ್ನು ಸ್ವಚ್ಛಂಗೆ ತೊಳ್ಕೊಂಡು ಮತ್ತು ಒರೆಸಿ ತೊಗೊಂಡೀವ್ರಿ. ಈ ಟೊಮ್ಯಾಟೊಕ್ಕೆ ಸ್ವಲ್ಪನೂ ನೀರು ಹತ್ತಿರಬಾರ್ದು ನೋಡ್ರಿ, ಹಂಗೆ ಒರೆಸಿ ತೊಗೋರಿ ಮತ್ತು ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೋರಿ. ಈಗ ನೋಡ್ರಿ, ಒಂದು ಫ್ರೈಯಿಂಗ್ ಪ್ಯಾನ್ ಬಿಸಿ ಮಾಡಕ್ಕೆ ಇಟ್ಕೊಂಡಿವ್ರಿ. ಅದಕ್ಕೆ 1 ಟೀ ಸ್ಪೂನಷ್ಟು ನಾವಿಲ್ಲಿ ಮೆಂತ್ಯಕಾಳು ಹಾಕೊಂಡಿವ್ರಿ. ಮೆಂತ್ಯಕಾಳನ್ನ ಒಂದು 2ರಿಂದ 3 ಸೆಕೆಂಡು ಹುರ್ಕೋಬೇಕು ನೋಡ್ರಿ. ಸ್ವಲ್ಪ ಇದ್ರ ಘಮ ಚಲೋ ತಂಗೆ ಬರ್ಬೇಕು ನೋಡ್ರಿ, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ನಾವಿಲ್ಲಿ 1 ಟೀ ಸ್ಪೂನ್ ಹಾಕಿವ್ರಿ, ಹಾಗಾಗಿ ಇದೇನು ಕೈ ಬರಂಗಿಲ್ರಿ. ಮೆಂತ್ಯಕಾಳು ಹಾಕೋದ್ರಿಂದ ಟೊಮ್ಯಾಟೊ ಚಟ್ನಿದ ರುಚಿ ಇನ್ನೂ ಚಲೋ ಅನ್ಸುತ್ರಿ. ಹಿಂಗೆ ಈ ಮೆಂತ್ಯಕಾಳು ಹುರಿದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡಿವ್ರಿ. ಈಗ ಈ ಜೀರಿಗೆನೂ ಅಷ್ಟೇ ರೀ, ಒಂದು 2ರಿಂದ 3 ಸೆಕೆಂಡ್ ಹುರ್ಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ಇಲ್ಲಿ ನಾವು ಹಾಕುವಂಥ ಎಲ್ಲ ಪದಾರ್ಥನೂ ಒಂದು 2ರಿಂದ 3 ಸೆಕೆಂಡ್ ಹುರ್ಕೊಂಡ್ರೆ ಸಾಕಾಗ್ತೈತೆ ನೋಡ್ರಿ. ಈಗ ಇದಕ್ಕೆ ಒಂದು 2 ಕಡೆಯಷ್ಟು ಕರಿಬೇವು ಹಾಕೊಳತ್ತೀವಿ ನೋಡ್ರಿ. ಈ ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆಗ್ಬೇಕು ನೋಡ್ರಿ, ಹಂಗೆ ಹುರ್ಕೋಬೇಕ್ರಿ. ಮತ್ತು ನಾವಿಲ್ಲಿ ಎಲ್ಲ ಪದಾರ್ಥನೂ ಲೋ ಫ್ಲೇಮ್ ಒಳಗೆ ಹುರ್ಕೋಬೇಕು ನೋಡ್ರಿ. ಈಗ ಇದನ್ನೆಲ್ಲ ಹಿಂಗೆ ಚಲೋ ತಂಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ 1 ಟೀ ಸ್ಪೂನಷ್ಟು ಸಾಸಿವೆ ಹಾಕೊಳತ್ತೀವಿ ನೋಡ್ರಿ. ಈಗ ಇದನ್ನೂ ಅಷ್ಟೇ ರೀ, ಒಂದು 2 ಸೆಕೆಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕಾಕೈತೆ ನೋಡ್ರಿ. ಈಗ ಇದಕ್ಕೆ ಒಂದು 10ರಿಂದ 12 ಎಸಳು ಬೆಳ್ಳುಳ್ಳಿನ ಹಾಕೊಳತ್ತೀವಿ ನೋಡ್ರಿ. ಈ ಒಂದು ಚಟ್ನಿಗೆ ನೀವು ಎಷ್ಟು ಬೆಳ್ಳುಳ್ಳಿ ಹಾಕೋತೀರಲ್ರಿ ಅಷ್ಟು ಚಲೋ ಬರ್ತೈತಿ ರುಚಿ, ಹಾಗಾಗಿ ಸ್ವಲ್ಪ ಜಾಸ್ತಿನ ಹಾಕೋರಿ. ಈಗ ಬೆಳ್ಳುಳ್ಳಿ ಹಾಕೊಂಡ್ಮೇಲೆ ಒಂದು 2 ನಿಮಿಷ ಆದರೂ ಇದನ್ನು ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ನಾವಿಲ್ಲಿ ಈ ಟೊಮ್ಯಾಟೊ ಚಟ್ನಿಗೆ ಸ್ವಲ್ಪ ಚಲೋ ತಂಗಿ ಕಲರು ಬರಲಿ ಮತ್ತು ರುಚಿನೂ ಚಲೋ ಇರ್ತೈತಿ ಅಂತ ಒಂದು 3 ಮೆಣ್ಸಿನ್ಕಾಯಿ ಹಾಕೊಂಡಿವಿ ನೋಡ್ರಿ. ನಿಮ್ಗೆ ಖಾರ ಎಷ್ಟು ಬೇಕನ್ನೋದನ್ನ ನೋಡ್ಕೊಂಡು ಮೆಣಸಿನ್ಕಾಯಿ ಹಾಕೋರಿ. ಈಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ತಕ್ಕೊಂಡು ತಣ್ಣಗಾಗಕ್ಕೆ ಬಿಡ್ರಿ. ಈಗ ನೋಡ್ರಿ, ಅದ ಫ್ರೈಯಿಂಗ್ ಪ್ಯಾನ್ಗೆ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕೊಂಡಿವ್ರಿ. ಈ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಟೊಮ್ಯಾಟೊ, ಅದನ್ನು ಹಾಕೊಂಡಿವ್ರಿ. ಈ ಟೊಮ್ಯಾಟೊ ಸ್ವಲ್ಪ ಜಲ್ದಿ ಮೆತ್ತಗಾಗಲಿ ಅಂತ ಒಂದು ಅರ್ಧ ಟೀ ಸ್ಪೂನಷ್ಟು ನಾವಿಲ್ಲಿ ಉಪ್ಪು ಹಾಕೊಂಡಿವಿ ನೋಡ್ರಿ. ಹಿಂಗೆ ಉಪ್ಪು ಹಾಕೊಳ್ಳೋದ್ರಿಂದ ಈ ಟೊಮ್ಯಾಟೊ ಭಾಳ ಅಂದ್ರೆ ಭಾಳ ಜಲ್ದಿ ಮೆತ್ತಗಾಗ್ತೈತೆ ನೋಡ್ರಿ. ಹಿಂಗೆ ಟೊಮ್ಯಾಟೊ ಹಾಕೊಂಡ್ಮೇಲೆ ಒಂದು 4ರಿಂದ 5 ನಿಮಿಷ ಇದನ್ನು ಲೋ ಫ್ಲೇಮ್ ಒಳಗೆ ಹಿಂಗೆ ಫ್ರೈ ಮಾಡ್ಕೋಬೇಕಾಕೈತೆ ನೋಡ್ರಿ. ಎಲ್ಲಿ ತನಕ ಅಂದ್ರೆ ಇದು ಪೂರ ಮೆತ್ತಗಾಗ್ಬೇಕು ನೋಡ್ರಿ, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಒಂದು ದೊಡ್ಡ ನಿಂಬೆ ಹಣ್ಣಿನಷ್ಟು ನಾವಿಲ್ಲಿ ಹುಣಸೆ ಹಣ್ಣು ಹಾಕೊಳತ್ತೀವ್ರಿ. ಹುಣಸೆ ಹಣ್ಣು ಬೇಕಾದ್ರೆ ನೀವು ಸ್ವಲ್ಪ ಕಡಿಮೆನೂ ಹಾಕೋಬಹುದ್ರಿ, ನಿಮ್ಗೆ ಎಷ್ಟು ಬೇಕಂತ ಅನಿಸುತ್ತೋ ಅಷ್ಟು ಕಡಿಮೆ ಹಾಕೋರಿ. ಈಗ ಹಿಂಗೆ ಹುಣಸೆ ಹಣ್ಣು ಹಾಕೊಂಡ್ಮೇಲೆ ಮತ್ತೊಂದು ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋರಿ. ಹಿಂಗೆ ಒಂದು 3ರಿಂದ 4 ನಿಮಿಷ ಇನ್ನೂ ಫ್ರೈ ಮಾಡ್ಕೊಂಡಿವಪ್ಪ ಅಂತಂದ್ರೆ ಇದು ಕಂಪ್ಲೀಟಾಗಿ ಮೆತ್ತಗಾಕವ್ ನೋಡ್ರಿ ಟೊಮೆಟೊ.
ಟೊಮೆಟೊ ಚಟ್ನಿನ ನೀವು ಬೇಕಾದ್ರೆ ಚಪಾತಿ, ರೊಟ್ಟಿ, ಅನ್ನ, ದೋಸೆ ಎಲ್ಲದ್ರ ಜೊತೆಗೂ ತಿನ್ಬೋದು ನೋಡ್ರಿ. ನೀವು ಹಿಂಗೆ ಒಂದು ಸಲ ಈ ಟೊಮೆಟೊ ಚಟ್ನಿ ಮಾಡಿ ಇಟ್ಕೊಂಡ್ರಿಪ್ಪ ಅಂತಂದ್ರೆ ಒಂದು 3 ತಿಂಗಳ ತನಕ ಇದನ್ನು ಆರಾಮಾಗಿ ಇಟ್ಕೋಬೋದು ನೋಡ್ರಿ. ಸ್ವಲ್ಪನೂ ಹಾಳಾಗಂಗಿಲ್ಲ ರೀ. ಆದ್ರೆ ಟೊಮೆಟೊ ಎಲ್ಲ ತೊಳ್ಕೊಂಡಿರ್ತೀವಲ್ರಿ, ಸ್ವಲ್ಪನೂ ನೀರು ಇರ್ಲಾರ್ದಂಗೆ ಸ್ವಲ್ಪ ಒರೆಸಿ ತಕ್ಕೋಬೇಕು ನೋಡ್ರಿ. ನೋಡ್ರಿ, ಟೊಮೆಟೊ ಎಲ್ಲ ಎಷ್ಟು ಚಲೋ ತಂಗೆ ಮೆತ್ತಗಾಗೈತೆ ಅಂತ ನೋಡ್ಬೋದು ರೀ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ರಿ. ಈಗ ನೋಡ್ರಿ, ಈ ಟೊಮೆಟೊ ಚಟ್ನಿಗೆ ಬೇಕಾದಂಥ ಮಸಾಲೆ ಆಗಲೇ ಹುರಿದಿಟ್ಕೊಂಡಿದ್ವಲ್ರಿ, ಅದನ್ನು ಚಂದಂಗೆ ಸಣ್ಣಂಗೆ ಪುಡಿ ಮಾಡ್ಕೋಬೇಕು ನೋಡ್ರಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಕ್ಕೆ ಈ ಒಂದು ಪುಡಿನ ಮಾಡ್ಕೋಬೇಕ್ರಿ. ಇದಾದ್ಮೇಲೆ ಇನ್ನೊಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಅದಕ್ಕೆ ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಟೊಮ್ಯಾಟೊ, ಹುಣಸೆಹಣ್ಣು, ಅವೆರಡೂ ಹಾಕೊಳತ್ತೀವ್ರಿ. ಇವೆರಡನ್ನೂ ಫೈನ್ ಪೇಸ್ಟ್ ಮಾಡ್ಕೋಬೇಕು ನೋಡ್ರಿ. ಹಂಗೆ ಚಂದಂಗೆ ರುಬ್ಕೋಬೇಕ್ರಿ. ಇದಕ್ಕೆ ನೀವು ಕೊತ್ತಂಬರಿ ಇಂಥದ್ದೆಲ್ಲ ಏನೂ ಹಾಕಬೇಡ್ರಿ, ಯಾಕಂದ್ರೆ ಒಂದು 3 ತಿಂಗಳು ಇಟ್ಕೊಳ್ಳೋದ್ರಿಂದ ಇದಕ್ಕೆ ಕೊತ್ತಂಬರಿ ಹಾಕಬೇಡ್ರಿ. ಈಗ ಇದಕ್ಕೆ ನಾವು ಒಂದು ಒಗ್ಗರಣೆ ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ಇಲ್ಲೇ ಈ ಒಂದು ಚಮಚೆಯಿಂದ 2 ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿವ್ರಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಉದ್ದಿನ ಬ್ಯಾಳೆ ಮತ್ತು ಅರ್ಧ ಟೀ ಸ್ಪೂನಷ್ಟು ನಾವಿಲ್ಲಿ ಕಡಲೆ ಬ್ಯಾಳೆ ತೊಗೊಂಡೀವಿ ನೋಡ್ರಿ. ಈಗ ಈ ಮೂರು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಒಂದು 2 ಸೆಕೆಂಡ್ ಹಿಂಗೆ ಫ್ರೈ ಆದ್ಮೇಲೆ ಒಂದು 2 ಮೆಣ್ಸಿನ್ಕಾಯಿನ ಹಿಂಗೆ ಮುರಿದು ಹಾಕೊಂಡಿವಿ ನೋಡ್ರಿ. ಹಿಂಗೆ ಒಣ ಮೆಣ್ಸಿನ್ಕಾಯಿ ಹಾಕೋದ್ರಿಂದ ಈ ಟೊಮೆಟೊ ಚಟ್ನಿ ರುಚಿ ಅಂತೂ ಮಸ್ತ್ ಅನ್ಸುತ್ತೆ ನೋಡ್ರಿ. ಹಿಂಗೆ ಒಂದು 2ರಿಂದ 3 ಸೆಕೆಂಡ್ ಇದು ಫ್ರೈ ಆದ್ರೆ ಸಾಕ್ರಿ. ಇದಕ್ಕೆ ನಾವು ಅಚ್ಚ ಖಾರದ ಪುಡಿ ಹಾಕೊಳತ್ತೀವಿ ನೋಡ್ರಿ. ಇಲ್ಲಿ ನಾವು 2 ಟೀ ಸ್ಪೂನಷ್ಟು ಹಾಕೊಂಡಿವ್ರಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಖಾರನ ಹೆಚ್ಚು ಕಮ್ಮಿ ಮಾಡ್ಕೊರಿ. ಹಿಂಗೆ ಖಾರ ಹಾಕೊಂಡ್ಮೇಲೆ ಇನ್ನೊಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಟೊಮ್ಯಾಟೊ ಮತ್ತು ಹುಣಸೆಹಣ್ಣು, ಅದು ಎರಡನ್ನೂ ಹಾಕೊಳತ್ತೀವ್ರಿ. ನಾವಿಲ್ಲಿ ಕಪ್ಪಿರುವಂಥ ಹುಣಸೆಹಣ್ಣು ಹಾಕ್ಕೊಂಡಿವಿ, ಸ್ವಲ್ಪ ಕಲರ್ ಚೇಂಜ್ ಆಗೈತ್ರಿ. ನೀವು ಸ್ವಲ್ಪ ಕೆಂಪಗಿರೋದು ಅಥವಾ ಸ್ವಲ್ಪ ಕಲರ್ ಲೈಟ್ ಇರೋದಂಥದನ್ನ ಹಾಕೋರಿ. ಈಗ ಇದನ್ನೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಅದಕ್ಕಿಂತ ಮುಂಚೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾವಿಲ್ಲಿ ಅರಿಶಿನ ಪುಡಿ ಹಾಕೊಂಡಿವಿ ನೋಡ್ರಿ. ಈಗ ಇದನ್ನು ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಇದನ್ನು ಚಲೋ ತಂಗಿ ಕುದಿಸ್ಕೋಬೇಕು ನೋಡ್ರಿ. ಈ ಟೊಮೆಟೊ ಒಳಗಿನ ಹಸಿ ಅಂಶ ಎಲ್ಲ ಹೋಗ್ಬೇಕ್ರಿ ಮತ್ತು ಸುತ್ತಲೂ ಚಲೋ ತಂಗಿ ಎಣ್ಣೆ ಬಿಟ್ಕೋಬೇಕು ನೋಡ್ರಿ. ಅಲ್ಲಿ ತನಕ ಇದನ್ನು ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಕೈ ಆಡ್ಸ್ಕೊಂತ ಸ್ವಲ್ಪ ಒಂದು 2ರಿಂದ 3 ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರ್ತೈತ್ರಿ. ಹಿಂಗೆ ಗಟ್ಟಿ ಆತಪ್ಪ ಅಂತಂದ್ರೆ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಪುಡಿ, ಅದನ್ನೆಲ್ಲ ಹಾಕೋಬೇಕ್ರಿ. ಹಿಂಗೆ ಈ ಪುಡಿ ಹಾಕೊಂಡ್ಮೇಲೆ ಮತ್ತೊಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ಈ ಒಂದು ಚಟ್ನಿಗೆ ನಾವು ಮಾಡಿರುವಂಥ ಪುಡಿ ಐತಲ್ರಿ, ಅದ ರುಚಿ ಕೊಡೋದ್ರಿ. ಹಾಗಾಗಿ ಪುಡಿನ ಸ್ವಲ್ಪ ಚಲೋ ತಂಗಿ ಮಾಡ್ಕೊರಿ. ಈಗ ಹಿಂಗೆ ಪುಡಿ ಹಾಕಿ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು 2ರಿಂದ 3 ನಿಮಿಷ ಇದನ್ನು ಕೈ ಬಿಡ್ಲಾರ್ದಂಗೆ ಮಿಕ್ಸ್ ಮಾಡ್ಕೊತ ಕುದಿಸ್ಕೋಬೇಕು ನೋಡ್ರಿ. ಸುತ್ತಲೂ ಸ್ವಲ್ಪ ಚಲೋ ತಂಗಿ ಎಣ್ಣೆ ಬಿಟ್ಕೋತಪ್ಪ ಅಂತಂದ್ರೆ ಈ ಒಂದು ಟೊಮ್ಯಾಟೊ ಚಟ್ನಿ ರೆಡಿ ಅಂದಂಗೆ ನೋಡ್ರಿ. ಈ ಟೊಮೆಟೊ ಚಟ್ನಿನ ಒಂದು ಸಲ ರೆಡಿ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಆರಾಮಾಗಿ 2ರಿಂದ 3 ತಿಂಗಳು ಇದನ್ನ ಇಟ್ಕೊಂಡು ತಿನ್ಬೋದು ನೋಡ್ರಿ. ಆದ್ರೆ ಇದನ್ನು ಸ್ವಲ್ಪ ಬಳಸುವಾಗ ಚಮಚೆಯಿಂದನ ಬಳಸ್ಬೇಕ್ರಿ. ಅಂದ್ರೆ ಸ್ವಲ್ಪನೂ ಕೈ ಹಾಕ್ಲಾರ್ದಂಗೆ ಇದನ್ನು ಚಮಚೆಯಿಂದನ ಬಳಸೋದ್ರಿಂದ ಆರಾಮಾಗಿ 2-3 ತಿಂಗಳು ಇಟ್ಕೊಂಡು ತಿನ್ಬೋದು ರೀ. ಈಗ ರೆಡಿ ನೋಡ್ರಿ ಈ ಟೊಮೆಟೊ ಚಟ್ನಿ. ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.